ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಿನ್ನೆ ಅಂಟುವಾಳದ ಕಾಯಿ ಬಗ್ಗೆ ನಾನು ಒಂದು ಸ್ವಲ್ಪ ವಿಸ್ತಾರವಾದ ದೊಡ್ಡ ವಿಡಿಯೋನೇ ಮಾಡಿದ್ದೆ. ಇವತ್ತು ಬ್ರೀಫಾಗೆ ಮಾಡ್ತಾಯಿದ್ದೀನಿ. ಅದು ಅಂಟುವಾಳದ ಕಾಯಿ ಮತ್ತು ಅಂಟುವಾಳದ ಕಾಯಿ ತೋರಿಸಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಇವತ್ತು ನಾನೊಂದು ಸ್ವಲ್ಪ ಒಡವೆ ಮತ್ತು ಪೂಜೆ ಸಾಮಾನು ಅಥವಾ ಕೆಲವು ಬೆಳ್ಳಿ ಸಾಮಾನು ತೊಳೆಯೋಕ್ಕೋಸ್ಕರ ಇದನ್ನು ನಾನು ಹೇಗೆ ನೊರೆ ಮಾಡಿಕೊಂಡು ಅದರಲ್ಲೇ ನೊರೆ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ತೋರಿಸ್ತಿದ್ದೀನಿ. ನೋಡಿ, ಒಂದು ಇಷ್ಟು ಅಂಟುವಾಳದ ಕಾಯಿ ಇಟ್ಕೊಂಡ್ರೆ ಸುಮಾರು ಇದರೊಳಗೆ ನೊರೆ ಆಗುತ್ತೆ, ತುಂಬ ಶುದ್ಧವಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ನೋಡಿ, ನಾನು ಆಲ್ರೆಡಿ ಇಲ್ಲಿ ಒಂದು 5-6 ಅಂಟುವಾಳದ ಕಾಯಿ ಇದರೊಳಗೆ ಹಾಕಿದ್ದೀನಿ. ಒಂದು 5 ನಿಮಿಷ ಆಯಿತು ಹಾಕಿ. ಇದನ್ನು ಈ ಥರ ಎಲ್ಲ ಸ್ವಲ್ಪ ಜಜ್ಕೊಂಬಿಟ್ಟು ಅಥವಾ ಕೈಯಲ್ಲೇ ಹಿಂಗೆ ಮುರ್ಕೊಂಡು ಹಾಕ್ಕೊಂಡು ನೋಡಿ, ತುಂಬ ನೊರೆ ಬರುತ್ತೆ ಇದು. ಹೀಗೆ ಇದನ್ನು ಸ್ವಲ್ಪ ಹೀಗೀಗೆ ಮಾಡ್ಕೊತಾ ಇದ್ದರೆ ತುಂಬ ಇದು ಒಡವೆ ಎಲ್ಲ ಅಂತೂ ಅಷ್ಟು ಪಳ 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 ಆಗುತ್ತೆ. ಏನಂದರೆ ಶುದ್ಧೀಕರಣ ಆಗ್ತಾ ಇರ್ತವಾಗ ಇವಾಗ ಧೂಳು ಸಂದಿಲೆಲ್ಲ ಅದಕ್ಕೆ ಡಿಸೈನಲ್ಲೆಲ್ಲ ಸಂದಿಲೆಲ್ಲ ಕೂತಿರುತ್ತಲ್ಲ, ಅದು ಫ್ರೆಶ್ ಆಗ್ತಾ ಇರುತ್ತೆ. ಹಾಗೆ ಬೆಳ್ಳಿ ಸಾಮಾನು ಮಾಡ್ಬೇಕಾದ್ರೆ ಸ್ವಲ್ಪ ಕುದಿಸ್ಬೇಕು. ಕುದಿಯೋ ನೀರೊಳಗೆ ಕುದಿಬೇಕಾದ್ರೆ ಇದನ್ನು ಹಾಕಿಬಿಟ್ರೆ ಅದನ್ನು ಬೆಳ್ಳಿ ಸಾಮಾನು ಈ ಕಲೆ ಕಲೆ ಡಿಸೈನೆಲ್ಲ ಇರುತ್ತಲ್ಲ, ಅದ್ರ ಸಣ್ಣ ಸಂದಿ ಎಲ್ಲ ಇರೋಂಥ ಕಪ್ಪುಗೆ ಸ್ವಲ್ಪ ತುಂಬ ಹಳೇದು, ಹೊಸದೇ ಚೆನ್ನಾಗಿರುತ್ತೆ. ಹಾಕೊಂದು 10 ನಿಮಿಷ ಬಿಟ್ಟು ಒಂದು ಈ ಥರ ಬ್ರಷ್ ತೊಗೊಂಡ್ಬಿಟ್ಟು ಹೀಗೀಗೆ ತಿಕ್ಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇದು ಸೋಪ್ ನೆಟ್ಟಿಂದ ಈ ಥರ ಹೇಗೆ ನೊರೆ ತುಂಬ ಇದು ಜಾಸ್ತಿ ಹಾಕ್ಕೊಂಡಷ್ಟು ಜಾಸ್ತಿ ಬರುತ್ತೆ. ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಮಾಡಿಕೊಂಡ್ರಾಯ್ತು. ನಾನೊಂದು ಇಷ್ಟು ಹಾಕಿದ್ದೀನಿ, ಒಂದು 4-5 ಹಾಕಿದ್ದೆ. ಈ ಥರ ನೆನೆಸ್ಕೊಂಡು ಸ್ವಲ್ಪ ಚೆನ್ನಾಗಿ ನೊರೆ ಮಾಡಿಕೊಂಡು ಒಂದು 10-10 ನಿಮಿಷ ನೆನೆಸಿಟ್ರೆ ತುಂಬ ಕ್ಲೀನಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನ್ಯಾಚುರಲ್ ಆಗಿರುವಂಥ ಈ ಅಂಟುವಾಳದ ಕಾಯೊಳಗೆ ಎಷ್ಟು ಚೆನ್ನಾಗಿ ಈ ಥರ ನೊರೆ ಮಾಡಿಕೊಂಡು ನಮ್ಮ ಬೆಳ್ಳಿ ಬಂಗಾರ ಮತ್ತಿತರ ವಸ್ತುಗಳನ್ನು, ದೇವರ ವಿಗ್ರಹಗಳನ್ನೆಲ್ಲ ಹೇಗೆ ತೊಳಿಬೋದು ಅಂತ ವಿಡಿಯೋ ನೋಡೋದಕ್ಕೆ thank you so much.